ತಾವರೆಕೆರೆ ಪಾರ್ಕ್ ಹತ್ತಿರ ಶ್ರೀ ಪಾಕತೋಪ ಮುನೇಶ್ವರ ಸ್ವಾಮಿ ದೇವಸ್ಥಾನದ ಪಕ್ಕದ ಕ್ರೀಡಾಂಗಣದಲ್ಲಿ ಸಾರಿಗೆ ಮತ್ತು ಮುಜರಾಯಿ ಇಲಾಖೆ ಸಚಿವರಾದ ರಾಮಲಿಂಗಾರೆಡ್ಡಿ ಅವರ ಸಮ್ಮುಖದಲ್ಲಿ ಕಾಂಗ್ರೆಸ್ ಮುಖಂಡರಾದ ಶ್ರೀ ಎಸ್ ಎಲ್ ಶ್ರೀನಾಥ್ ರವರ ಹುಟ್ಟುಹಬ್ಬವನ್ನು ಕೇಕ್ ಕತ್ತರಿಸುವ ಮೂಲಕ ಆಚರಣೆ ಮಾಡಲಾಯಿತು. ಹಾಗೂ ಶ್ರೀ ಎಸ್ ಎಲ್ ಶ್ರೀನಾಥ್ ರವರ ಹುಟ್ಟುಹಬ್ಬದ ಪ್ರಯುಕ್ತ ಆಟೋ ಚಾಲಕರಿಗೆ ಮತ್ತು ಕಾರು ಚಾಲಕರಿಗೆ, ಪೌರ ಕಾರ್ಮಿಕರಿಗೆ ದಿನಸಿ ಕಿಟ್ ನೀಡುವ ಮೂಲಕ ತಮ್ಮ ಹುಟ್ಟುಹಬ್ಬವನ್ನ ಅರ್ಥಪೂರ್ಣವಾಗಿ ಆಚರಿಸಿಕೊಂಡರು. ಇದೇ ಸಂದರ್ಭದಲ್ಲಿ ಶ್ರೀನಾಥ್ ರವರ ಧರ್ಮಪತ್ನಿಯಾದ ಶ್ರೀಮತಿ ಕವಿತಾ ಶ್ರೀನಾಥ್ ರವರು, ಮುನಿರಾಜುರವರು ಹಾಗೂ ಕೆ ಮುನಿಸ್ವಾಮಿರವರು, ಸ್ನೇಹಿತರು ಹಾಗೂ ಬಂಧು ಮಿತ್ರರು, ಅಭಿಮಾನಿಗಳು ಶ್ರೀ ಎಸ್ ಎಲ್ ಶ್ರೀನಾಥ್ ರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಕೋರಿದರು. ಕಾರ್ಯಕ್ರಮದ ಕೊನೆಯಲ್ಲಿ ಶ್ರೀನಾಥ್ ರವರು ಹಾಗೂ ಕವಿತಾ ಶ್ರೀನಾಥ್ ರವರು, ಮುನಿರಾಜುರವರು ಹಾಗೂ ಅಭಿಮಾನಿಗಳು ಮಾಧ್ಯಮಗಳ ಜೊತೆ ಸಂತಸ ಹಂಚಿಕೊಂಡರು.
ನನ್ನ ಮನೆ ಮನ ದೇವ್ರಿಗೆ ದೇವ್ರು ಒಳ್ಳೇದ್ ಮಾಡ್ಲಿ.
ಅಮ್ಮ, ಇಲ್ಲಿ ಹೊರಗಡೆ ಒಳಗಡೆ ಫಂಕ್ಷನ್ ಇಲ್ಲಿ ಕೇಳಿ, ಇದು ಆಟೋದವ್ರ ಫಂಕ್ಷನ್. ದಯವಿಟ್ಟು ಇದೇನು ಇಲ್ಲೇನು ಕೊಡ್ತಾ ಇಲ್ಲ.
ಇಲ್ಲಿ ಇವತ್ತು ನಮ್ಮ ಯಜಮಾನ್ರದ ಯಜಮಾನ್ರವರ ಹುಟ್ಟುಹಬ್ಬ. ಪ್ರತಿ ವರ್ಷನೂ ಅವರು ಸಮಾಜಮುಖಿ ಕೆಲಸಗಳನ್ನ ಮಾಡಿಕೊಂಡು ಅವ್ರ ಹುಟ್ಟುಹಬ್ಬವನ್ನ ಆಚರಿಸ್ಕೊಂತಾರೆ. ಅದು ನಮ್ಮ ಯಜಮಾನ್ರವರ ದೊಡ್ಡತನ. ಅವ್ರು ನನ್ನ ಎಲ್ರಿಗೂ ಗೊತ್ತಿರಂಗೆ ನನ್ನ ದೇವರು, ನನ್ನ ಮನೆ ಮನ ದೇವರು, ನನ್ನ ಬೆನ್ನೆಲುಬಾಗಿ ನಿಂತ್ಕೊಂಡು ನಾನು ಮಾಡುವಂಥ ಸಮಾಜಕ್ಕೆ ಮುಖ್ಯ ಕೆಲಸಗಳಲ್ಲಿ ಅವರು ನನ್ನ ಪ್ರತಿಯೊಂದು ಕೆಲಸದಲ್ಲಿ ಹೆಜ್ಜೆಯಲ್ಲೂ ನನ್ನ ಸಪೋರ್ಟ್ ಮಾಡುವಂಥ ನನ್ನ ದೇವರು ರಾಮಲಿಂಗಾರೆಡ್ಡಿ, ನನ್ನ ಗುರುಗಳಾದ ಸನ್ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿ ಅಣ್ಣಾರವರು ನನ್ನ ತಂದೆ ಸಮಾನರು. ಅವ್ರು ಹೇಗೆ ನನಗೆ ಒಂದು ಎನ್ಕರೇಜ್ಮೆಂಟ್ ನೀಡಿ ನಮಗೊಂದು ಮಾರ್ಗದರ್ಶನ ನೀಡ್ತಾರೋ, ಅವರೊಂದು ಮಾರ್ಗದರ್ಶನದಲ್ಲಿ ನಾವು ಒಂದು ಎಲ್ಲ ಕಾರ್ಯಕ್ರಮಗಳನ್ನ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಇವತ್ತು ಸಹ ಸಾರಿಗೆ ಮತ್ತು ಮುಜರಾಯಿ ಸಚಿವರು ನಮ್ಮ ರಾಮಲಿಂಗಾರೆಡ್ಡಿ ಅಣ್ಣಾರವರು ನಮ್ಮ ಯಜಮಾನರ ಹುಟ್ಟುಹಬ್ಬಕ್ಕೆ ಬಂದು ಕೇಕ್ ಕತ್ತರಿಸಿ ನಮ್ಮ ಯಜಮಾನ್ರಿಗೆ ಕೇಕ್ ತಿನ್ನಿಸಿ ಶುಭವನ್ನು ಹಾರೈಸಿದ್ದಾರೆ. ಮತ್ತು ಇವತ್ತು ನಮ್ಮ ಆಟೋ ಚಾಲಕರಿಗೆ, ಕ್ಯಾಬ್ ಚಾಲಕರಿಗೆ, ಪೌರ ಕಾರ್ಮಿಕರಿಗೆ ರಂಜಾನ್ ಹಬ್ಬದ ಪ್ರಯುಕ್ತ ಇವತ್ತು ರೋಜಾ ಮಾಡ್ತಾ ಇದ್ದಾರಲ್ವಾ, ಒಂದು ತಿಂಗಳು ಮುಸ್ಲಿಂ ಬಾಂಧವರಿಗೂ ಸಹ ರೇಷನ್ ಕಿಟ್ ಹಂಚೋ ಅಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಸುಮಾರು ಒಂದು ಎರಡು ಸಾವಿರ ಫ್ಯಾಮ್ಲೀಸ್ಗೆ ಒಂದು ತಿಂಗಳಿಗಾಗುವಂಥ ರೇಷನ್ನ ಹಂಚ್ತಾ ಇದ್ದೀವಿ. ಅವರೆಲ್ಲರೂ ನಮ್ಮ ಯಜಮಾನ್ರಿಗೆ ಶುಭ ಹಾರೈಸಲಿ ಮತ್ತು ನಮ್ಮ ಯಜಮಾನ್ರಿಗೆ ಉತ್ತಮ ಆರೋಗ್ಯ ದೀರ್ಘಾಯುಸ್ ಕೊಟ್ಟು ಭಗವಂತ ಕಾಪಾಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೇನೆ. ಮಾಧ್ಯಮ ಮಿತ್ರರು ತಾವೆಲ್ಲರೂ ಬಂದಿದ್ದೀರಾ ನಮ್ಮ ಯಜಮಾನ್ರಿಗೆ ವಿಶ್ ಮಾಡೋಕ್ಕೆ. ತಮ್ಮೆಲ್ಲರ ಪಾದಗಳಿಗೂ ನನ್ನ ಸಾಷ್ಟಾಂಗ ನಮಸ್ಕಾರಗಳು.
ನನ್ನ ಆಟೋ ಚಾಲಕರಿಗೆ ಫಸ್ಟ್ ಹೇಳ್ತೀನಿ, ಪಾಪ ಇಷ್ಟೊತ್ತವರೆಗೂ ಕಾಯ್ದಿದ್ದಾರೆ, ಅವ್ರಿಗೆ ಧನ್ಯವಾದ ಅರ್ಸ್ ಅರ್ಪಿಸ್ತೀನಿ.
ಧನ್ಯವಾದ.
ಇವಾಗ ಊಟ ತಿಂದ್ಬಿಟ್ಟು ರೇಷನ್ ಕಿಟ್ ಇಸ್ಕೊಂಡು ಸಮಾಧಾನಾಗಿ ಹೋದರೆ ಸಾಕು.
ಶ್ರೀನಾಥ್ ಅಣ್ಣವ್ರಿಗೆ.
ಹಲವು ಮತ್ತು ಜಯನಗರ ಕ್ಷೇತ್ರದಲ್ಲಿ ಇವತ್ತು ನಮ್ಮ ಗುರುಗಳಾದ ರಾಮಲಿಂಗಾರೆಡ್ಡಿ ಅವರ ಆಶೀರ್ವಾದದೊಂದಿಗೆ ಇವತ್ತು ಕವಿತಾ ಅವರು ಮತ್ತು ಶ್ರೀನಾಥ್ ಅವರು ಬಹಳ ವಿಶೇಷವಾಗಿ ಇವತ್ತು ಹೆಣ್ಣು ಮಕ್ಕಳಿಗೆ ಆಟೋ ಓಡಿಸೋಂಥವ್ರಿಗೆ, ಹೆಣ್ಣು ಮಕ್ಕಳಿಗೆ ಮತ್ತು ಗಂಡು ಮಕ್ಕಳಿಗೆ ಇವತ್ತು ವಿಶೇಷವಾಗಿ ಇವತ್ತು ಆ ಕಿಟ್ಟನ್ನು ಕೊಡುವಂಥ ಕೆಲಸ ಇವತ್ತು ಎಲ್ಲರೂ ಕೂಡ ಈ ಭಾಗದಲ್ಲಿರ್ತಕ್ಕಂಥ ಬಡವರಿಗೆ ಸಾಕಷ್ಟು ಕೆಲಸಗಳನ್ನು ಇದುವರೆಗೂ ಮಾಡಿಕೊಂಡೇ ಬರ್ತಾ ಇದ್ದಾರೆ.
ಸೋಮು, ಅಲ್ಲಿ ಊಟ ಮಾಡಂತ ಜಾಗದಲ್ಲಿ ಲೈನ್ ಮಾಡಪ್ಪ ಅವ್ರಿಗೆ. ಚಂದ್ರು, ಬೈಕ್ ಮೈಕ್ ಔಟ್ ಮಾಡಬೇಡ ಮಗ, ಪ್ಲೀಸ್.
ಅವರಿಗೆ ರಾಮಲಿಂಗಾರೆಡ್ಡಿ ಸಾಹೇಬರ ಆಶೀರ್ವಾದ ಸದಾ ಇರಲಿ ಮತ್ತು ಅವರಿಗೆ ಆರೋ ಆಯುಸ್ಸು, ಆರೋಗ್ಯ ಮತ್ತು ಅವರ ಗಂಡ ಹೆಂಡತಿ ಸುಖವಾಗಿರಲಿ ಮತ್ತು ಅವರು ಸುಖವಾಗಿದ್ದರೆ ಇಲ್ಲಿ ಈ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ಬಡವರಿಗೆ ಅವರ ಕೈಲಾದ ಆದಂಥ ಸಹಾಯಗಳನ್ನು ಮಾಡಿಕೊಂಡೇ ಬರ್ತಾ ಇದ್ದಾರೆ. ಮುಂದಿನ ದಿನಗಳು ಕೂಡ ಅವರ ಶಕ್ತಿಗೆ ಅವರಿಗೆ ಒಳ್ಳೆ ಶಕ್ತಿಯನ್ನು ತುಂಬಲಿ, ಅವರಿಗೆ ಒಳ್ಳೆ ಸಾಹೇಬರ ಆಶೀರ್ವಾದ ಸಿಕ್ಕಿದ್ರೆ ಇನ್ನು ಮುಂದಿನ ದಿನಗಳು ಇನ್ನೂ ಹೆಚ್ಚಿನ ಹೆಚ್ಚಾಗಿ ಈ ಭಾಗದಲ್ಲಿ ಇರ್ತಕ್ಕಂಥ ಬಡವರಿಗೆ ಸಾಕಷ್ಟು ಒಳ್ಳೆ ಕೆಲಸಗಳನ್ನು ಮಾಡ್ತಾರಂತಾನೆ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ನನ್ನ ಹೆಸರು ನೇತ್ರ ಅಂತ ಹೇಳ್ಬಿಟ್ಟು ಬೆಂಗಳೂರು ಸಾರಥಿ ಸೇನೆಯಲ್ಲಿ ಒಬ್ಬ ಆಟೋ ಸೇನಾನಿ ಆಗಿದ್ದೀನಿ. ಆ, ಇವತ್ತು ನಮ್ಮ ಶ್ರೀನಾಥ್ ಅಣ್ಣವರ ಬರೋ ಚಾಲಕರ ಬಂಧು ಮಿತ್ರರಾಗಿರುವಂತ ಶ್ರೀನಾಥ್ ಅಣ್ಣವ್ರದ್ದು ಬರ್ತಡೇ ಇದೆ. ಆ, ಅವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಹೇಳ್ತಿದ್ದೀನಿ ನಮ್ಮ ಸ- ಬೆಂಗಳೂರು ಸಾರಥಿ ಸೇನೆ ಕಡೆಯಿಂದ ಮತ್ತೆ ಹೆಲ್ಪಿಂಗ್ ಹ್ಯಾಂಡ್ಸ್ ಕಡೆಯಿಂದ ಅವ್ರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ತಾ ಇದ್ವಿ. ಹಾಗೆ ಹುಟ್ಟಿದ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಇದೀವಿ. ಆ, ಒಳ್ಳೊಳ್ಳೆ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ನಮ್ಮ ಚಾಲಕರಿಗೋಸ್ಕರ ಒಳ್ಳೊಳ್ಳೆ ಬೆನ್ನೆಲುಬಾಗಿ ನಿಂತ್ಕೊಂಡು ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಕವಿತಕ್ಕವರಾಗಿರ್ಬೋದು ಮತ್ತೆ ಶ್ರೀನಾಥಣ್ಣ ಆಗಿರ್ಬೋದು, ಹಾಗೆ ನಮ್ಮ ಮಾನ್ಯ ಆ, ಸಾರಿಗೆ ಸಚಿವರಾಗಿದ್ದಂತ ರಾಮಲಿಂಗಾರೆಡ್ಡಿ ರೆಡ್ಡಿ ಸರ್ ಅವರು ಅಷ್ಟೇನೆ ಚಾಲಕರಿಗೋಸ್ಕರ ತುಂಬಾನೇ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವ್ರಿಗೂ ಕೂಡ ನಾನು ಧನ್ಯವಾದ ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ. ಮತ್ತೆ ನಮ್ಮ ಕವಿತಕ್ಕ ಅವರು ಚಾಲಕರಿಗೋಸ್ಕರ ತುಂಬಾನೇ ಸಪೋರ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಚಾಲಕ ಆಟೋ, ಅದರಲ್ಲಿ ಆಟೋ ಚಾಲಕರು ಅಂತ ಹೇಳಿದ್ರೆ ಅವ್ರಿಗೆ ಒಂದು ಹೆಚ್ಚಿನ ಅಂತ ಒಂದು ಆದ್ಯತೆಯನ್ನ ಕೊಡ್ತಾರೆ. ಎಲ್ಲಾ ವಿಷಯಗಳನ್ನು ಹೆಚ್ಚಿನ ಆದ್ಯತೆಗಳನ್ನು ಕೊಡ್ತಾ ಇದ್ದಾರೆ. ದೇವರು ಅವ್ರಿಗೆ ಒಳ್ಳೆ ಆಯುಷು, ಆರೋಗ್ಯ ಮತ್ತೆ ಇನ್ನೂ ಇದೇ ತರನೇ ಸಪೋರ್ಟ್ ಮಾಡ್ಕೊಂಡು ಹೋಗೋ ತರ ಅವ್ರಿಗೆ ಆ ಸಪೋರ್ಟ್ ದೇವ್ರ ಆಶೀರ್ವಾದ ಇರ್ಲಿ ಅಂತ ಹೇಳ್ಬಿಟ್ಟು ಈ ಮುಖ ಕೇಳ್ಕೊಂತ ಇದೀನಿ. ನಮಸ್ಕಾರ.
ಒಂದು ಆರು ತಿಂಗಳಿಂದ ಗಾ ಆಟೋ ಓಡಿಸ್ತಾ ಇದ್ದೀನಿ. ಮತ್ತು ಶ್ರೀನಿವಾಸಣ್ಣವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಏನಂದರೆ ಸ್ವಲ್ಪ ರ್ಯಾಪಿಡ್ ರ್ಯಾಪಿಡ್ ಅನ್ನೋದು ಇವಾಗ ಓಲಾ, ಯೂಬರ್, ರ್ಯಾಪಿಡ್ ಆ ಥರ ಎಲ್ಲ ಬಂದು ಬಾಡಿಗೆ ಸಿಗ್ತಾ ಇಲ್ಲ. ಮುಂಚೆ ಆದರೂ ಸ್ವಲ್ಪ ಬಾಡಿಗೆ ಸಿಗ್ತಾಯಿತ್ತು ಅಂದರೆ ಎಲ್ಲ ಲೋಕಲಾಗಿ ಎಲ್ಲ ಸಿಗ್ತಾಯಿತ್ತು. ಇವಾಗ ಆ ಥರ ಏನಿಲ್ಲ, ಎಲ್ಲ ಯಾರು ನೋಡಿದ್ರು ಬುಕ್ಕಿಂಗ್ ಬುಕ್ಕಿಂಗ್ ಅಂದ್ಕೊಂಡು ಎಲ್ಲೂ ಬಾಡಿಗೆಗಳು ಸಿಗ್ತಾ ಇಲ್ಲ. ಅದನ್ನೆಲ್ಲ ಸ್ಟಾಪ್ ಮಾಡಿ ನಮ್ಮ ಆಟೋದವ್ರಿಗೆ ಒಂದು ಅವ್ರದ್ದೇ ಈ ಬಾಡಿಗೆನೇ ಒಂದು ಜೀವನ ಅವ್ರಿಗೆ, ಅದನ್ನು ಎಲ್ಲ ಇದು ಮಾಡಿಕೊಡ್ಬೇಕು ಅಷ್ಟೆ.
ನನಗೆ ಇವತ್ತು ನಮ್ಮ ದಾನ ಧರ್ಮ ಅಂತ ಏನು ಹೆಸರಿದೆ, ಅದಕ್ಕೆ ಇನ್ನೊಂದು ಉತ್ತರನೇ ನಮ್ಮ ಶ್ರೀನಾಥ್ ಅಣ್ಣವರು. ಅವರು ಇವತ್ತು ದಾನ ಧರ್ಮ ಮಾಡ್ತಿಲ್ಲ, ಅವ್ರ ತಾತನ ಕಾಲದಿಂದ, ಅವ್ರ ತಂದೆ ಕಾಲದಿಂದಲೂ ಅವರು ದಾನ ಧರ್ಮ ಮಾಡ್ತಾ ಇದ್ದಾರೆ. ಅದಕ್ಕೆ ಮೊದಲಿಗೆ ಅವ್ರಿಗೆ ನಮ್ಮ ಎಲ್ಲ ಸ್ನೇಹಿತರ ಕಡೆಯಿಂದ, ನಮ್ಮ ಬಜರಂಗಿ ಟೀಮು ಹಾಗೂ ಹೆಲ್ಪಿಂಗ್ ಹ್ಯಾಂಡ್ಸು ಸಾರಥಿ ಸೇನೆ ಕಡೆಯಿಂದ ಅವ್ರಿಗೆ ಮೊದಲಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಕೋರ್ತಾ ಇದ್ದೀವಿ. ಎಲ್ಲ ಚಾಲಕರ ಪರವಾಗಿ, ಎಲ್ಲ ಏರಿಯಾದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ವ್ಯಕ್ತಿಗಳ ಪರವಾಗಿ ಮೊದಲಿಗೆ ಇನ್ನೊಮ್ಮೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಶ್ರೀನಾಥ್ ಅಣ್ಣವರೇ. ಇದು ಕಿಟ್ ವಿತರಣೆ ಏನಂತಂದ್ರೆ, ಅವರು ವರ್ಷ ವರ್ಷ ವಿಶೇಷವಾದ ಕಾರ್ಯಕ್ರಮಗಳು ಮಾಡ್ತಾರೆ. ನೀವು ಬಂದಿರ್ತೀರಾ, ನೋಡ್ತೀರಾ. ಯಾವುದೇ ಅವರು ರಾಜಕೀಯ ಅಪೇಕ್ಷೆ ಇಲ್ಲ. ಅವ್ರಿಗೆ ಒಂದೇ ಗೊತ್ತಿರೋದು, ಅವ್ರ ಮನಸ್ಸು ಚೆನ್ನಾಗಿದೆ, ಅದಕ್ಕೆ ಆ ಮನುಷ್ಯ ಚೆನ್ನಾಗಿದ್ದಾರೆ. ಅವ್ರ ಮನಸ್ಸು ಎಲ್ಲಿವರೆಗೂ ಚೆನ್ನಾಗಿರುತ್ತೆ, ಇಷ್ಟು ಜನ ಚಾಲಕರು ಆಗಲಿ, ಈ ಎಷ್ಟು ಜನ ಚಾಲಕರಿದ್ದೀವಿ ಅಷ್ಟು ಜನ ಚಾಲಕರು ಹಾಗೂ ಹೆಲ್ಪಿಂಗ್ ಹ್ಯಾಂಡ್ಸ್ ಏನಿದೆ ಆ ನಮ್ಮ ಕೆಲವು ಸಂಘಟನೆಗಳು ಅವ್ರ ಹಿಂದೆ ಇರ್ತೀವಿ. ಅದೇ ರೀತಿ ಬಜರಂಗಿ ಬಾಯ್ಸ್ ಏನಿದೆ ಆ ಟೀಮು ಜೊತೆಲಿದ್ದೀವಿ. ಯಾವುದೇ ರೀತಿಯ ರಾಜಕೀಯ ಪಿತೂರಿ ಇಲ್ಲ, ರಾಜಕೀಯ ಅವರು ತಗೊಂಬರಲ್ಲ. ಯಾಕಂತಂದ್ರೆ ಅವರು ಇವಾಗಿಂದ ಅಂತ ನಾನು ಮೊದಲೇ ಹೇಳಿದೆ, ಅವ್ರ ತಂದೆ ತಾತನ ಕಾಲದಿಂದಲೂ ಅವರು ಈ ಥರ ಕೆಲಸಗಳು ಮಾಡ್ಕೊಂಬಂದಿದ್ದಾರೆ. ಯಾವುದೇ ಅಧಿಕಾರ ಒಂದು ಅವ್ರಿಗೆ ಆಸೆ ಇದ್ದಿದ್ರೆ ಇವತ್ತರೆಗೂ ನೂರಾರು ಬ್ಯಾನರ್ ಇರೋದು ಈ ಏರಿಯಾದಲ್ಲಿ. ಎಲ್ಲರೂ ಒಂದು ಬ್ಯಾನರ್ ನೋಡಿದ್ದೀರಾ? ನೋಡಿದ್ದೀರಾ ಸರ್? ಆಮೇಲೆ ಇನ್ನೊಂದು ಉತ್ತರ ನಿಮಗೆ ಏನಂದ್ರೆ, ಇಲ್ಲಿ ಬಂದಿರೋ ಚಾಲಕರು ಯಾರು ಈ ಏರಿಯಾದವ್ರು ಅಲ್ವೇ ಅಲ್ಲ. ಇದು ಮೈಂಡಲ್ಲಿ ತಿಳ್ಕೊಂಬಿಡಿ. ನಮ್ಮ ಚಾನಲ್ ಏನಿದ್ದೀರಾ, ಇದು ಯಾವುದೇ ರೀತಿಯ ರಾಜಕೀಯ ಪ್ರೇರೇಪಿತ ಒಂದು ಗಿಮಿಕ್ಕು, ಆಮೇಲೆ ಇನ್ನೊಂದು ಹೇಳ್ತಾರೆ ಅದೆಲ್ಲ ಇಲ್ಲ.